ಉತ್ತರ ಕನ್ನಡದಲ್ಲಿ ಸದ್ಯ ಲೋಕಸಭಾ ಚುನಾವಣೆ ಮುಗಿದಿದೆ. ಬಿ ಜೆ ಪಿ ಭರ್ಜರಿ ಜಯ ಗಳಿಸಿ ಏನು ಕೇಂದ್ರದಲ್ಲಿ ಬಿ ಜೆ ಪಿಯ ನರೇಂದ್ರ ಮೋದಿಯವರು ಈಗ ಸದ್ಯ ಪ್ರಧಾನಿಯಾಗಿ ಅಧಿಕಾರ ವಹಿಸಿ ಸಾಕಷ್ಟು ಯೋಜನೆಗಳನ್ನು ರೂಪಿಸಿಯೂ ಆಗಿದೆ. ಆದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಂದರೆ ಅದು ಯಲ್ಲಾಪುರ ಕ್ಷೇತ್ರದಲ್ಲಿ ಸದ್ಯ ರಾಜಕೀಯ ಮೇಲಾಟಗಳ ಒಂದು ಪರಿಣಾಮಗಳು ಇಲ್ಲಿ ನಿತ್ಯವೂ ಜರುಗ್ತಾ ಇದೆ. ಇಲ್ಲಿ ಆರೋಪ ಪ್ರತ್ಯಾರೋಪಗಳು, ನೈತಿಕತೆಯ ಪಾಠಗಳು ಪ್ರತಿನಿತ್ಯ ಜರುಗ್ತಾ ಇವೆ, ನಾಯಕರು ಮಾಡ್ತಾ ಇದ್ದಾರೆ. ಹೀಗಾಗಿ ಕಳೆದ ಜೂನ್ ಹನ್ನೊಂದರಂದು ಇಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಶಿವರಾಮ್ ಹೆಬ್ಬಾರ್ ಅವರು ರಾಜೀನಾಮೆ ನೀಡಿ ಪಕ್ಷದಿಂದ ಹೊರ ಹೋಗಲಿ ಅಂತಕ್ಕಂಥ ಒಂದು ಆಗ್ರಹವನ್ನು ಇಲ್ಲಿನ ಸಾಕಷ್ಟು ನಾಯಕರು ಮಾಡಿಕೊಂಡಿದ್ದರು. ಅದರ ಪ್ರಕಾರವಾಗಿ ನಿನ್ನೆ ಅಂದರೆ ಗುರುವಾರ ಹೆಬ್ಬಾರ್ ಬೆಂಬಲಿಗರು ಸಹಿತ ಆ ಒಂದು ಪತ್ರಿಕಾಗೋಷ್ಠಿಗೆ ಒಂದು ಪ್ರತ್ಯುತ್ತರವಾಗಿ ನೈತಿಕತೆಯ ಪಾಠವನ್ನು ಹೇಳಿದರು. ಅಲ್ಲದೆ ಯಾರು ರಾಜೀನಾಮೆಯನ್ನು ಕೇಳಿದರು, ಶಿವರಾಮ್ ಹೆಬ್ಬಾರ್ ಅವರು ರಾಜೀನಾಮೆಯನ್ನು ಕೇಳಿದರು, ಅವರಿಗೆ ಸಾಕಷ್ಟು ಪ್ರಶ್ನೆಗಳ ಸುರಿಮನೆಗಳನ್ನು ಅಲ್ಲದೆ ಆರೋಪಗಳನ್ನು ಸಹಿತ ಮಾಡಿದರು. ಇಂಥದ್ದೊಂದು ಆರೋಪದಲ್ಲಿ ಇವತ್ತು ಏನು ಇಲ್ಲಿನ ಬಿ ಜೆ ಪಿಯ ಪ್ರಮುಖ ನಾಯಕರಾಗಿರ್ತಕ್ಕಂಥವರು ಎಲ್ ಟಿ ಪಾಟೀಲ್ ಅವರು ನಿನ್ನೆಯ ಪತ್ರಿಕಾಗೋಷ್ಠಿಯಲ್ಲಿ ಏನು ಹೆಬ್ಬಾರ್ ಅವರ ಬೆಂಬಲಿಗರು ಎಲ್ ಟಿ ಪಾಟೀಲ್ ಅವರಿಗೆ ನೇರವಾಗಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದರು. ಹಾಗಾಗಿ ಇವತ್ತು ನಾವು ಆ ಪ್ರಶ್ನೆಗಳನ್ನಿಟ್ಟು ಎಲ್ ಟಿ ಪಾಟೀಲ್ ಅವರ ಎದುರಿದ್ದೀವಿ. ಸರ್ ನಮಸ್ಕಾರ. ಸಾಕಷ್ಟು ಆರೋಪ ಪ್ರತ್ಯಾರೋಪಗಳು ಒಂದು ಕಡೆ, ಕ್ಷೇತ್ರದಲ್ಲಿ ನೈತಿಕತೆಯ ಪಾಠ ಅಂತಕ್ಕಂಥದ್ದು, ನೈತಿಕತೆಯ ಸ್ವತ್ತು ಯಾರ್ದು ಅಂತಕ್ಕಂಥ ಪ್ರಶ್ನೆ ಹೇಳ್ತಾ ಇದೆ.
ನಮಸ್ಕಾರ. ಈಗ ಮೊದಲನೇದಾಗಿ ಈಗ ಅಂತಂತ ಪಬ್ಲಿಕ್ ಪ್ಲಸ್ ವರದಿಗಾರರಾದ ಚಟಪ್ನವರವರಿಗೆ, ಎಲ್ಲ ವೀಕ್ಷಕರಿಗೂ ಸಹಿತ ಮನಪೂರ್ವಕವಾದ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೀನಿ. ಜೂನ್ ಹನ್ನೊಂದನೇ ತಾರೀಕಿಗೆ ನಾವು ಪತ್ರಿಕಾಗೋಷ್ಠಿ ನಮ್ಮ ಬಿ ಜೆ ಪಿಯ ಕಾರ್ಯಾಲಯದಲ್ಲಿ ಪಕ್ಷದ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಮಾಡಿದ್ದೆವು. ಪಕ್ಷದ ವರಿಷ್ಠರು ನಮ್ಗೆ ಮೌಖಿಕವಾಗಿ ಸಂದೇಶ ಕೊಟ್ಟಿದ್ದರು. ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆಯಾದಂಥ ಶಾಸಕರು ಶಿವರಾಮ್ ಹೆಬ್ಬಾರ್ ಅವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದು ಕಂಡು ಬಂದಿದ್ದದೆ, ನೀವೆಲ್ಲ ಮಂಡಲದಿಂದಲೂ ಅವರಿಗೆ ರಾಜೀನಾಮೆ ಒತ್ತಾಯಿಸಿರಿ ಅಂತಕ್ಕಂಥ ಮೌಖಿಕವಾದ ಸಂದೇಶವನ್ನು ಕೊಟ್ಟಾಗ ಮೊದಲನೇದಾಗಿ ಯಲ್ಲಾಪುರ ತಾಲೂಕಿನವರು ಮಾಡಿದರು, ಹನ್ನೊಂದನೇ ತಾರೀಕಿಗೆ ನಾವು ಮಾಡಿದ್ವಿ. ಅಲ್ಲಿ ನಾವು ಅವ್ರಿಗೊಂದು ಆಪ್ಷನ್ನು ಕೊಟ್ವಿ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ, ನೀವು ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆಯಾಗಿದ್ದೀರಿ, ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀರಿ, ಆದರೆ ಈ ಚುನಾವಣೆಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ಬಂದಿದ್ದು ಮಾಡಿದ್ದು ಕಂಡು ಬಂದಿದೆ, ಹಾಗಾಗಿ ಇನ್ನೂ ನಿಮಗೆ ಆ ಕಾಲಾವಕಾಶ ಇದೆ, ನೀವು ಬಂದು ನಮ್ಮ ಜೊತೆಗೂಡಿ ಕೆಲಸ ಮಾಡೋಣಂತ, ಒಟ್ಟಿಗೆ ಪಕ್ಷ ಗಟ್ಟಿ ಮಾಡೋಣಂತ, ತಾಲೂಕನ್ನು ಅಭಿವೃದ್ಧಿ ಮಾಡೋಣಂತ ಅನ್ನೋದು ಮಾತು ಹೇಳಿದ್ವಿ. ಒಂದಾದ ವೇಳೆ ನಮ್ಮ ಚೌಕಟ್ಟಿನಲ್ಲಿ ನಿಮ್ಗೆ ಬರಲಿಕ್ಕೆ ಆಗದೇ ಇದ್ದ ಪಕ್ಷದಲ್ಲಿ ನೀವೇನು ವಿರೋಧಿ ಚಟುವಟಿಕೆ ಮಾಡೋದು ನಿಮ್ಮ ಘನತೆಗೆ ಕುಂದು ಬರ್ತದೆ. ಹಾಗಾಗಿ ಏನಾದರೂ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಇದು ಯಾರು ಯಾವುದೇ ಪಕ್ಷದಲ್ಲಿ ಇದ್ದು ಕೆಲಸ ಮಾಡ್ಬೋದು. ಹಾಗಾಗಿ ನೀವು ನಿರ್ಣಯ ತಗೊಂಡು ನಮ್ಮ ಪಕ್ಷದಿಂದ ಆಯ್ಕೆ ಆದಂಥ ನಿಮ್ಮ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ರಿ ಅಂತಕ್ಕಂಥ ಒತ್ತಡವನ್ನು ನಾವು ಮಾಡಿದ್ವಿ. ನಿಜವಾಗ್ಲೂ ಎಸ್ ಎಂ ಹೆಬ್ಬಾರವರು ಪತ್ರಿಕಾಗೋಷ್ಠಿ ಕರೆದು ಇದಕ್ಕೆ ಉತ್ತರ ಕೊಟ್ಟರೆ ಒಳ್ಳೆಯದಿತ್ತು. ನಿನ್ನೆ ದಿನ ನಮ್ಮ ಬಿ ಜೆ ಪಿ ಪಕ್ಷದಿಂದ ನಾವು ಅವ್ರಿಗೆ ವಲಸಿಗರು ಅಂತ ಹೇಳ್ತಾ ಇದ್ದೇನೆ. ಹಿಂದೊಂದು ಸಾರಿ ಕಾಂಗ್ರೆಸ್ಸಿಂದ ಬಿ ಜೆ ಪಿಗೆ ಬಂದರು, ಬಿ ಜೆ ಪಿಯಿಂದ ಪುನಃ ಮತ್ತು ಕಾಂಗ್ರೆಸ್ಗೆ ಹೋಗಿ ಅವ್ರಿಗೆ ಎಲ್ಲಿ ನೆಲೆ ಇಲ್ಲ. ಮತ್ತು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದಂಥವ್ರು ರಾಜಕೀಯ ನೆಲೆಗಟ್ಟಿಲ್ದಂಥ ವ್ಯಕ್ತಿಗಳವರು. ಅವರು ಬೂತ್ನಲ್ಲೇ ಅವ್ರಿಗೆ ಗೆಲ್ಲಿಕ್ಕಾಗಿಲ್ಲ. ಹಾಗಾಗಿ ಮತ್ತೊಬ್ಬರಿಗೆ ನೀತಿ ಪಾಠ ಹೇಳ್ತಕ್ಕಂಥ ಒಂದು ನೈತಿಕ ಹಕ್ಕು ಅವ್ರ ಕಡೆ ಇಲ್ಲ ಅನ್ನೋದು ನಾನು ಮೊದಲನೇದಾಗಿ ಹೇಳ್ತಾ ಇದ್ದೀನಿ.
ಸರ್, ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ತಾವು ಬಿ ಕಾಂಗ್ರೆಸ್ ತೊರೆದು ಬಿ ಜೆ ಪಿ ಸೇರಿದವಾಗ ನೀವು ಜಿಲ್ಲಾ ಪಂಚಾಯತಿ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡಲಿಲ್ಲ ಅನ್ನುವಂಥದ್ದು, ಹೀಗಾಗಿ ನಿಮಗೆ ನೈತಿಕತೆ ಇಲ್ಲ ಅನ್ನುವಂಥ ಪ್ರಶ್ನೆ ಎಬ್ಬಿಸ್ತಾರೆ ಅವರು.
ಈಗ ಎರಡು ಸಾವಿರ ಹದಿನೆಂಟರಲ್ಲಿ ಕೊನೆಗಳಿಗೆ ಇನ್ನು ಎರಡು ಮೂರು ತಿಂಗಳ ಅವಧಿ ಇತ್ತು ಚುನಾವಣೆ ಟೈಮ್ನಲ್ಲಿ. ಆ ಹೊತ್ತಿನ ನಾನು ಪಕ್ಷದ ಆಂತರಿಕ ಒತ್ತಡಕ್ಕೆ ಮಣಿದು ನಾ ಬಿ ಜೆ ಪಿ ಪಕ್ಷದ ಕಡೆ ಹೋಗಿದ್ದಂತೂ ಹೌದು. ಇನ್ನು ಎರಡು ಮೂರು ತಿಂಗಳು ಚುನಾವಣೆ ಐತೆ ಅಂದಾಗ ನಾ ಯಾವುದೇ ಪಕ್ಷದ ಕಾರ್ಯಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಿಲ್ಲ. ಅಷ್ಟರೊಳಗೆ ನಮ್ಮ ಅವಧಿ ಮುಗಿದು ಹೋಗಿಬಿಡ್ತು. ಅವಾಗ ಅದು ರಾಜೀನಾಮೆ ಕೊಡ್ತಕ್ಕಂಥ ಪ್ರಶ್ನೆನ ಉದ್ಭವಿಸಲಿಲ್ಲ. ಒಂದಾದ ಮೇಲೆ ಕೇಳಿದಿದ್ರೆ, ಅವತ್ತಿನ ಮಟ್ಟಿಗೆ ಇವ್ರು ಕೇಳಿದಿದ್ರೆ ನಾನು ರಾಜೀನಾಮೆ ಕೊಟ್ಟು ನಾವು ಹೊರಗೆ ಬರ್ತಿದ್ದೆ.
ಈಗ ಕ್ಷೇತ್ರದಲ್ಲಿ ಅಂದರೆ ಈಗ ಬಿ ಜೆ ಪಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಅಂದರೆ ವಿ ಶಿವರಾಮ್ ಹೆಬ್ಬಾರವರು ಬಿ ಜೆ ಪಿನ ತೊರೆದ ನಂತರ ಬಿ ಜೆ ಪಿಗೆ ಅಷ್ಟೊಂದು ಇಲ್ಲಿ ಪ್ಲಸ್ ಆಗಲಿಲ್ಲ. ಅಂದರೆ ಇಲ್ಲಿ ಗೆಲುವಿನ ಹಂತಕ್ಕೆ ಅಂದರೆ ಮುಂಡಗೋಡು ತಾಲೂಕಿನ ಮಟ್ಟಿಗೆ ಹೇಳೋದಾದರೆ ಇಲ್ಲಿ ಅದಕ್ಕೆ ಬಹು ಯಾವುದು ಮತಗಳ ಬಹಳಷ್ಟು ಕೊರತೆ ಆಯಿತು ಅಂತಕ್ಕಂಥದ್ದು.
ಈಗ ನಾನು ಸ್ವಲ್ಪ ಹಿಂದೆ ಹೋಗ್ತೀನಿ. ನೀವು ಮಾಡಿದ ಪ್ರಶ್ನೆಗೆ ಸಬೂಬು ಕೊಡಬೇಕಂದ್ರೆ, ಹಿಂದೆ ಏನಾಗಿತ್ತಂದ್ರೆ ಇವರು ಕಾಂಗ್ರೆಸ್ಸಿಂದ ಆಪರೇಷನ್ ಕಮಲದಿಂದ ಬಿ ಜೆ ಪಿಗೆ ಬಂದರು. ಬೈ ಎಲೆಕ್ಷನ್ನಾಗ ಮೂವತ್ತ್ಮೂರು ಸಾವಿರದಷ್ಟು ಅಧಿಕ ಮತವನ್ನು ಭಾರತೀಯ ಜನತಾ ಪಕ್ಷದಿಂದ ಕೊಟ್ಟು ಇವರು ಆಯ್ಕೆ ಆದ್ವಿ. ಮುಂದೆ ಯಡಿಯೂರಪ್ಪನವ್ರ ಮಂತ್ರಿಮಂಡಲದಲ್ಲಿ ಮಂತ್ರಿ ಆದರು, ಮಾನ್ಯ ಬೊಮ್ಮಾಯಿ ಅವರ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿ ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡಿದರು. ಅವರು ಒಂದು ಏನು ತಪ್ಪು ನಡೆದ ಮಾಡಿದರು ಅಂದ್ರೆ, ಅವ್ರ ಜೊತೆಗೆ ಕಾಂಗ್ರೆಸ್ಸಿಂದ ಬಿ ಜೆ ಪಿಗೆ ಏನು ಬಂದ್ರಲ್ಲ, ಅವ್ರ ಬೆಂಬಲಿಗರಿಗಷ್ಟೇ ಹೆಚ್ಚು ಮಹತ್ವ ಕೊಟ್ಟರು. ಅದು ಮೂಲ ನಮ್ಮ ಬಿ ಜೆ ಪಿಗೆ ಕಾರ್ಯಕರ್ತರಿಗೆ, ಮುಖಂಡರಿಗೆ ಭಾಳ ನೋವಾಗಿದ್ದಿತ್ತು ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ. ಹಾಗಾಗಿ ಇವರಿಂದನೇ ಅವ್ರಿಗೆ ಹಿನ್ನಡೆ ಆಯಿತು. ನಮ್ಮ ಬ ಜನತಾ ಪಕ್ಷದ, ಭಾರತೀಯ ಜನತಾ ಪಕ್ಷದ ಮತಗಳು ಹೆಬ್ಬಾರ್ ಅವರಿಗೆ ಬಂದು, ಇವರೇನು ವಲಸಿಗರು ಬಂದಿದ್ರಲ್ಲ, ಇವರ ಕೃತ್ಯ ನೋಡಿಕೊಂಡು ಜನ ತಿರಸ್ಕಾರ ಮಾಡಿದರು. ಪುನಃ ಈ ಚುನಾವಣೆಯಲ್ಲಿ ಅವರೇನು ನಮ್ಮ ಪಕ್ಷ ತೊರೆದು ಹೋದ ನಂತರ ಕಾರ್ಯಕರ್ತರು ಒಟ್ಟಾಗಿ ಹಿಂದಿನ ವಿಧಾನಸಭಾ ಚುನಾವಣೆಗಿಂತಲೂ ಹೆಚ್ಚು ಮತವನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಕೊಟ್ಟಿದ್ದಾರೆ. ನಮ್ಮದು ಕನಿಷ್ಠ ಒಂದು ಹತ್ತು ಸಾವಿರ ಲೀಡ್ ಬೇಕನ್ನೋ ಗುರಿ ಒಳಗೆ ನಾವು ಚುನಾವಣೆ ಮಾಡ್ತಾ ಇದ್ವಿ. ಹೆಬ್ಬಾರವರ ಪುತ್ರರವರು ಬಿ ಜೆ ಪಿ ಸೇರಿದರು, ಇದೆಲ್ಲ ದಂಡನ್ನು ತೆಗೆದುಕೊಂಡು ಹೋದರು, ದುಡ್ಡಿನ ಚಲಾವಣೆ ಭಾಳ ಆಯ್ತು. ನಮ್ಮ ಕಡೆ ಇದ್ದಂಥ ಮುಖಂಡರನ್ನ, ಕಾರ್ಯಕರ್ತರನ್ನ ದುಡ್ಡಿನ ಆಮಿಷ ಒಡ್ಡಿ, ಅಧಿಕಾರದ ಆಮಿಷ ಒಡ್ಡಿ, ಕೆಲಸದ ಆಮಿಷ ಒಡ್ಡಿ ದಿನ ದಿನಕ್ಕೆ ದಿನ ದಿನಕ್ಕೆ ಅವ್ರನ್ನ ಕ್ಷೀಣಿಸ್ತಾ ಬಂದರು. ಆದರೂ ಛಲದಿಂದ ನಮ್ಮ ಕೂಟಿರ್ತಂಥ ಮುಖಂಡರು, ಕಾರ್ಯಕರ್ತರು, ಪಕ್ಷದ ಅಭಿಮಾನಿಗಳು, ಪಕ್ಷದ ಪದಾಧಿಕಾರಿಗಳು ಒಟ್ಟಿಗೆ ಚುನಾವಣೆ ಮಾಡಿ ನಾವು ಈಕ್ವಲ್ಗೆ ಅಂತೂ ಮಾಡಿಕೊಂಡ್ವಿ. ನಮ್ಮ ಶಕ್ತಿಗೆ ಮಿಕ್ಕಿ ಕೆಲಸ ಮಾಡಿದ್ದೀವಿ. ಮುಂದಿನ ಚುನಾವಣೆಯಲ್ಲಿ ಅದನ್ನು ನಮ್ಮ ಮುಂಡಗೋಡ ತಾಲೂಕಿನಲ್ಲಿ ಭಾರತೀಯ ಜನತಾ ಪಕ್ಷದ ಶಕ್ತಿ ಏನು ಅನ್ನೋದನ್ನು ಸಹಿತ ನಾವು ತೋರಿಸಿಕೊಡ್ತೇವೆ.
ಸರ್, ಈಗ ನೀವು ವಿವೇಕ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಸೇರಿದ ನಂತರ ಇಲ್ಲಿನ ಬಿ ಜೆ ಪಿ ಕಾರ್ಯಕರ್ತರ ಮುಖಂಡರನ್ನ ಸಾಕಷ್ಟು ಆಮಿಷ ಒಡ್ಡಿ ಕೊಂಡುಕೊಂಡ್ರು ಅಂತಕ್ಕಂಥ ನೀವೇನು ಮಾತು ಹೇಳಿದ್ರಿ, ಇದಕ್ಕೆ ಸಾಕಷ್ಟು ಆಕ್ರೋಶ ನಿನ್ನಿನ ಪತ್ರಿಕಾಗೋಷ್ಠಿಯಲ್ಲಿ.
ಇವತ್ತು ಏನಾಗಿದ್ದಿದೆ ಅಂದರೆ ಏಕಾಏಕಿ ಇವತ್ತು ಒಂದು ಉದಾಹರಣೆ ಹೇಳ್ತೀನಿ. ನಿನ್ನೆ ಗುಡ್ಡಪ್ಪ ಕಾತೂರವರು ಪತ್ರಿಕಾಗೋಷ್ಠಿಯಲ್ಲಿದ್ದರು, ಸಿದ್ದು ಹಡಪದವರು ಇದ್ದರು, ಹೆಬ್ಬಾರವರು ಕಾಂಗ್ರೆಸ್ಗೆ ಹೋಗ್ತಾನಂದು ಮೊದಲು ಫೋನ್ ಮಾಡಿದ್ದು ಇವರೇ ನನಗೆ. ನೋಡ್ರಿ, ಹೆಬ್ಬಾರವರು ಮತ್ತು ಬಿ ಜೆ ಪಿ ತುರಿದು ಕಾಂಗ್ರೆಸ್ಗೆ ಹೋಗ್ತಾರಂತ, ನಾವೆಲ್ಲರೂ ಒಟ್ಟಾಗಿ ನಿಂತ್ಕೊಂಡು ಪಕ್ಷ ನಡ್ಸ್ಕೊಂಡು ಹೋಗೋಣ ಅಂತ ಅಂದರು. ಆನಂತರ ದಿನದಿಂದ ದಿನದಿಂದ ದಿನಕ್ಕೆ ಅವ್ರ ಜೊತೆಗೆ ಬಂದಂಥವ್ರು ನಮ್ಮಲ್ಲೇ ಬಿ ಜೆ ಪಿಯಲ್ಲಿ ಇದ್ದಂಥವ್ರು ಎಲ್ಲರೂ ಹೋಗ್ಬಿಟ್ರು. ಅಂದ್ರೆ ಈ ಟೀಮ್ ಏನೈತಲ್ಲ, ಮೊದಲಿಂದನೂ ತಾಲೂಕಿನಲ್ಲಿ ಎಲ್ಲ ಗೊತ್ತಿದ್ದಿದ್ದದ, ಇವ್ರು ಎಷ್ಟು ನಿಷ್ಠಾವಂತರದಾರ, ಯಾವ್ದರ ಸಲುವಾಗಿ ಹೆಬ್ಬಾರವ್ರು ಹಿಂದದಾರ ಅಂತಕ್ಕಂಥದ್ದು ಗೊತ್ತದ. ಆ ಉದ್ದೇಶದ ಸಲುವಾಗಿ ನಾನು ಅವತ್ತಿಗೆ ಮಾತು ಅಂದಿದ್ದೆ ಹೌದು. ಅಂದ್ರೆ ಆರ್ಥಿಕ ಇದರಿಗೆ ಇದಕ್ಕೆ ಅವರು ಅವ್ರ ಜೊತೆಗೆ ಹೋಗಿರೋದು. ಮತ್ತು ಒಂದು ನೀವೇ ಒಂದು ಇವತ್ತು ಸರ್ವೆ ಮಾಡಿರಿ, ಇವರೇನು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ರಲ್ಲ, ಒಬ್ಬರು ಅವರು ಬೂತನ್ನು ಗೆದ್ಕೊಂಡು ಬಂದಾರಂತಾರೆ ಯಾರೂ ಇಲ್ಲ. ಇವತ್ತು ನಾನು ಮೂವತ್ತೈದು ವರ್ಷದಿಂದ ರಾಜಕೀಯದಲ್ಲಿದ್ದೇನೆ, ಮೂರು ಸಾರಿ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿದ್ದೇನೆ. ನಾ ಯಾವ ಪಕ್ಷದಲ್ಲಿದ್ದೇನೆ ಬೂತ್ ನನ್ನ ಹಿಂದದ, ನನ್ನ ಪಂಚಾಯತ್ ನನ್ನ ಹಿಂದದ. ನಾನು ಮೂರನೇ ಬಾರಿ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ನಿಂತಾಗ ನಾನು ಅಧಿಕೃತ ಪಕ್ಷದ ಅಭ್ಯರ್ಥಿಯಾದಾಗ ಹೆಬ್ಬಾರ್ ಅವರು ನನ್ನ ವಿರುದ್ಧನ ಪಕ್ಷೇತರ ಅಭ್ಯರ್ಥಿ ಆಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಆ ಹೊತ್ತಿನಾಗ ಗುಡ್ಡಪ್ಪನವರು ಸಹಿತ ನನ್ನ ಪ್ರತಿಸ್ಪರ್ಧಿಯಾಗಿದ್ದರು. ಮುಂದೆ ಜನ ನನ್ನ ಕೈ ಬಿಡಲಿಲ್ಲ, ನನ್ನ ಕ್ಷೇತ್ರದ ಜನ ನನ್ನ ಕೈ ಬಿಡಲಿಲ್ಲ. ಇವರಿಬ್ಬರು ತೆಗೆದುಕೊಂಡಷ್ಟು ಮತ ನಾವು ಒಬ್ಬನ ತೆಗೆದುಕೊಂಡೆ. ಅದಕ್ಕೆ ನನ್ನ ಶಕ್ತಿ ಏನನ್ನೋದು ಹೆಬ್ಬಾರವರಿಗೆ ಮನವರಿಕೆ ಆಗಿದ್ದದ. ಹಾಗಾಗಿ ಇದನ್ನು ನಾನು ಒಡ್ನುಡಿಸ್ಬೇಕಾತು. ಮತ್ತೊಂದು ವಿಚಾರ ಏನಂದ ಅಂದ್ರೆ, ಈ ಚುನಾವಣೆಯಲ್ಲಿ ನನ್ನ ಬೂತು, ನನ್ನ ಪಂಚಾಯತಿ, ನನ್ನ ಕ್ಷೇತ್ರ ಎಲ್ಲರ ಸುಮಾರು ಎರಡು ಸಾವಿರ ಮತದಿಂದ ಇವತ್ತು ಮುಂದಿದೆ. ಅಂದರೆ ಉಳಿದಲ್ಲಿ ಯಾಕೆ ಆಗಲಿಲ್ಲ? ಈ ಈ ಉದ್ದೇಶಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಮತ್ತು ಆ ನಂತರ ನನ್ನ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ನಿರ್ದೇಶಕ ಮಾಡಲಿಕ್ಕೆ ಹೆಬ್ಬಾರರದ ಪಾತ್ರ ಅದ ಅಂತ ಹೇಳಿದರು. ನೋಡಿರಿ, ನಾವು ಒಂದು ಪಕ್ಷದಾಗಿದ್ದಾಗ ಅವ್ರ ಚುನಾವಣೆಯಲ್ಲಿ, ಮೊನ್ನೆ ಚುನಾವಣೆಯಲ್ಲಿ ದಿನ ದಿವ್ಸಕ್ಕೆ ಹದಿನೆಂಟು ತಾಸು ನಾನು ಕೆಲಸ ಮಾಡಿದ್ದೀನಿ ನಮ್ಮ ಪಕ್ಷದ ಅಭ್ಯರ್ಥಿ ಆದಂಥ ಎಸ್ ಎಂ ಹೆಬ್ಬಾರ್ನವ್ರು ಆಯ್ಕೆ ಮಾಡ್ಬೇಕಂತೇಳಿ. ನಾನು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ನಿರ್ದೇಶಕ ಚುನಾವಣೆ ನಿಂತಾಗ ಅವರು ನನಗೆ ಭಾಳೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ. ನನಗೆ ಹದಿನಾಲ್ಕರಾಗ ಹದಿಮೂರು ಮತ ತೊಗೊಂಡೆ, ಎಂಟು ಮತ ನನ್ನ ಕಡೆ ಇದ್ವು, ಒಂದು ಎರಡು ಮತ ನಾನು ಬರಲಿಕ್ಕೆ ಅವ್ರು ಸಹಾಯ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಇದು ಪಕ್ಷದಲ್ಲಿ ಯಾವತ್ತೂ ನಡೆದು ಬಂದಂಥ ಒಂದು ದಾರಿದು. ನಾವು ಒಂದು ಪಕ್ಷದಲ್ಲಿದ್ದಾಗ ಅವ್ರ ಚುನಾವಣೆ ಬಂದ ನಾವು ಸಹಾಯ ಮಾಡೋದು, ನಮ್ಮ ಚುನಾವಣೆ ಬಂದಾಗ ಅವ್ರು ಸಹಾಯ ಮಾಡೋದು, ಆ ಉದ್ದೇಶದಿಂದ ಮಾಡಿದ್ದಾರೆ. ಅದನ್ನೇ ಇವರು ಟಾರ್ಗೆಟ್ ಮಾಡ್ತಾರಂದ್ರೆ ನನಗೇನು ಅಷ್ಟು ಸಮಂಜಸ ಅನ್ಸೋದಿಲ್ಲ. ಆ ನಂತರ.